Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಪ್ರತಿ ದಿವ್ಸ ಲೈಕ್ ಮಾಡೋರು ಎಂದಿನಂಗ ಇದನ್ನ ಹೆಚ್ಚಿನ ಪ್ರಮಾಣದಾಗ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಾನ ಕೋಡಿಮಠ ಅಜ್ಜಾನೂ ಅಲ್ಲ, ಈ ದಿನ ಟಿವಿಯಾಗ ಹೇಳ್ತಾರಲ್ಲ ಬ್ರಹ್ಮಾಂಡ ಗುರುಜಿ, ಬ್ರಹ್ಮಾಂಡ ಗುರುಜಿನೂ ಅಲ್ಲ, ಪ್ರಶಾಂತ್ ನಾತೂನು ಅಲ್ಲ, ಸೌಮ್ಯ ಗಾಂವ್ಕರು ಅಲ್ಲ. ಆದ್ರೆ ಒಂದು ನಂದ ನಲವತ್ತು ವರ್ಷದ ರಾಜಕೀಯ ಅನುಭವದ ಮ್ಯಾಗ ಈ ಕಾಂಗ್ರೆಸ್ಸಿನ ಮುಂದಿನ ಘಟನೆಗಳ ಬಗ್ಗೆ ನಾ ಹೇಳ್ತೇನೆ. ಯಾಕಂದ್ರೆ ಬಹಳಷ್ಟು ಸಮೀಪದಿಂದ ರಾಜಕಾರಣ ನೋಡಿದವ. ಯಾಕಂದ್ರೆ ಈಗಾಗ ಸದ್ಯದಾಗ ಕೆ ಪಿ ಸಿ ಸಿ ಅಧ್ಯಕ್ಷರ ಹುದ್ದೆ ಮುಗ್ದೈತಿ. ಆ ಹುದ್ದೆಯನ್ನ ತಗೊಳ್ಳು ಸಲುವಾಗಿ ಈ ಕಾಂಗ್ರೆಸ್ನಾಗಿನ ಒಂದು ಬಣ ಏನು ಪ್ಲಾನ್ ಮಾಡತೈತೆ ಅನ್ನೋದ ಸಾಮಾನ್ಯವಾಗಿ ಎಲ್ಲರೂ ನೋಡತ್ತಾರೆ. ಟಿವಿ ಒಳಗೆ ನೋಡತ್ತಾರೆ, ಆಮ್ಯಾಗ ಪೇಪರ್ದಾಗ ನೋಡತ್ತಾರೆ, ಎಲ್ಲರೂ ನೋಡತ್ತಾರೆ. ನೀವು ಈ ಒಟ್ಟಾರೆ ಈ ಕೆ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಯನ್ನ ತಗೊಂಡು ಅಂದ್ರೆ ಮುಂದೆ ನಾವು ಏನ್ ಗೇಮ್ ಮಾಡ್ಬೇಕು ಅನ್ನೋದು ಒಂದು ಅಲ್ಲಿ ಆಗುತ್ತಿರುವ ಬೆಳವಣಿಗೆ ಒಂದು ತರ್ಕದ ಮ್ಯಾಗ ನಾವು ಹೇಳತ್ತೇವೆ. ಈಗ ಸದ್ಯದಾಗ ಉತ್ತರ ಕರ್ನಾಟಕದ ಒಬ್ಬ ಸಿದ್ದರಾಮಯ್ಯನವರ ಆಪ್ತರನ್ನ ರಾಜೀನಾಮೆ ಕೊಡಿಸಿ ಅದನ್ನ ಒಂದು ರಾಜಕೀಯ ತಿರುವು ಪಡ್ಕೋಬೇಕು, ನಮಗೆ ಹುದ್ದೆ ಅದ ಕೆ ಪಿ ಸಿ ಸಿ ಬೇಕ ಬೇಕಂತ ಹಟ್ಟಿಗೆ ಕುಂಡ್ಬೇಕನ್ನೋದಕ್ಕೆ ಒಂದು ಪ್ಲಾನ್, ವ್ಯವಸ್ಥಿತವಾಗಿ ಒಂದು ಪ್ಲಾನ್ ಕಾಂಗ್ರೆಸ್ನಾಗ ನಡೆದೈತಂತ ನಮ್ಮ ಒಂದು ತರ್ಕದ ಮ್ಯಾಗ ಹೇಳತ್ತನು. ಈಗಾಗಲೇ ಆ ಪ್ರಭಾವಿ ಸಚಿವರ ಸುಮಾರ ಅವ್ರ ಬಣದಾಗ ನಾವು ಒಂದು ಮೂವತ್ತೈದರಿಂದ ನಲವತ್ತು ಮಂದಿ ನಾವು ನಿಮ್ ಗುಡಿ ಅದೇವು ಅನ್ನುವಂಗ ಸಹ್ಯೂ ಮಾಡಿದಾರ ಅನ್ನುವಂದ ಅವ್ರವ್ರ ಮಾತಾಡಿದ್ದನ್ನ ನಮ್ಮ ಸಾಬ್ ಕೇಳಿ ನಿಮ್ಗೆ ಹೇಳತ್ತಾನ. ಯಾಕಂದ್ರ ಒಟ್ಟಾರೆ ಏನಾರೇ ಮಾಡಿ ಈ ಒಂದು ಅಧಿಕಾರ ಹಂಚಿಕೆಯನ್ನ ಯಾವ ರೀತಿ ನಾವು ಮುಂದೂಡಬೇಕು, ಒಂದು ಬಣಕ ಅದ ಅಧಿಕಾರ ಸಿಗಬಾರ್ದು ಅನ್ನುವಂಗ ಮಾಡ್ಬೇಕು ಅನ್ನೋದು ಒಂದು ವ್ಯವಸ್ಥೆ ಸರಿ ಪ್ಲಾನ್ ಮಾಡಿದಾರಂತೂ ಚರ್ಚಾ ಶುರುವಾಗೈತೆ. ಯಾಕಂದ್ರೆ ಈ ಪ್ರಭಾವಿ ಮಂತ್ರಿಗಳು ಈಗಾಗಲೇ ತಮ್ಮ ಇಲಾಖೆಗೆ ಯಾವ ಶಾಸಕರು ಹೋಗ್ತಾರೆ ಕಾಂಗ್ರೆಸ್ನವರ, ನಮ್ಗೆ ಇಷ್ಟು ಅನುದಾನ ಬೇಕಂದ್ರೆ ಅವ್ರಿಗೆ ಒಂದೇ ಒಂದು ಕಂಡೀಷನ್ ಹಾಕಿ ಅನುದಾನ ಕೊಡತ್ತಾರ. ಮತ್ತ ನಿಮಗೆ ಏನಾದ್ರೂ ಹಂಗ ಏನಾದ್ರೂ ಬೇಕಾದ್ರೂ ನಾನ್ ನಿಮ್ ಗುಡಿ ಅದೇನೆ, ಯಾವಕ್ಕೂ ಹೆದರ್ಬೇಡ್ರಿ, ದೊಡ್ಡ ದೊಡ್ಡ ಲೀಡರ್ಗಳು ನಿಮ್ ಗುಡಿ ಅದಾರಂತೂ ಅವ್ರಿಗೆ ಒಂದು ಆಶ್ವಾಸನೆ ಕೊಡತ್ತಾರ. ಅದ ಮೊನ್ನೆನೂ ಬೆಂಗಳೂರಾಗ ದೊಡ್ಡ ಪ್ರಮಾಣ ಚರ್ಚೆ ಆಗೈತೆ. ಆದ್ರ ಈ ಒಂದು ಒತ್ತಡಕ್ಕ ಕಾಂಗ್ರೆಸ್ ಹೈಕಮಾಂಡ ಮಣಿತೈತೋ ಬಿಡ್ತೈತೋ ಎರಡನೇದ್ದು. ಆದ್ರ ಕಾಂಗ್ರೆಸ್ ಹೈಕಮಾಂಡ ಏನು ನಿರ್ಣಯ ತಗೋತೈತಿ ಅಧಿಕಾರ ಹಸ್ತಾಂತರ ಆಗುತ್ನಾಗ ಅದೇನು ಒಂದು ಮೂರ್ನಾಲ್ಕು ಮಂದಿನ ಬಿಟ್ರೆ ಯಾರಿಗೂ ಗೊತ್ತಿಲ್ಲ. ಆದ್ರ ಹೊರದೇಶದಾಗಿದ್ದ ಡಿ ಕೆ ಶಿವಕುಮಾರ್ ಅನ್ನು ಅವ್ರು ಟ್ರಾವೆಲ್ ಶೂಟರ್ ಅಂತಾರ, ಅವರು ಕೂಡ ಇದಕ್ಕೇನ್ ಪರ್ಯಾಯವಾಗಿ ಮಾಡ್ಬೇಕನ್ನತ್ತಾರ ಅನ್ನೋದು ನಾ ಮತ್ತೊಂದು ಮೂರ್ನಾಲ್ಕು ದಿವಸದಾಗ ನಾನು ಹೇಳ್ತೇನೆ.
ಆದ್ರೆ ಒಟ್ಟಾರೆ ಈ ರಾಜೀನಾಮೆ ಅಸ್ತ್ರ ಹೆಚ್ಚ ಕಡಿಮೆ ಸಂಕ್ರಮಣ ಆಜು ಬಾಜುಕ ಆಗೋ ಸಾಧ್ಯತೆ ಐತೆ. ಆದ್ರೆ ಅದ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗ್ತೈತಿ, ರಾಜೀನಾಮೆ ಕೊಟ್ರೆ ಹೈಕಮಾಂಡ್ ಏನ್ ನಿರ್ಣಯ ತಗೋತೈತಿ, ಅಥವಾ ಅಧ್ಯಕ್ಷರ ಬದಲಾವಣೆ ಮಾಡ್ತೈತು, ಕಂಟಿನ್ಯೂ ಮಾಡ್ತೈತು, ಏನ್ ಮಾಡ್ತೈತಿ ಅನ್ನೋದ ಕಾದ್ ನೋಡ್ಬೇಕ. ಆದ್ರ ಆ ಸಚಿವರ ನಂಕೆ ಮಾನಸಿಕವಾಗಿ ರಾಜೀನಾಮೆ ಕೊಡೋಕ್ ತಯಾರಿ ಮಾಡಿದಾರ ಮತ್ತೆ ಆ ಸಚಿವರನ್ನು ಈಗಾಗಲೇ ಮಾನಸಿಕವಾಗಿ ತಯಾರಿಯಾಗಿದಾರಂತ ನಮಗ್ ತಿಳಿದ್ ನಾವ್ ಹೇಳತ್ತೇವು. ಆ ಸಚಿವರು ಯಾರ ಏನಂತ ಕಮೆಂಟ್ ಮಾಡಿ, ಫೋನ್ ಮಾಡಿ ಕೇಳಕ್ ಹೋಗ್ಬೇಡ್ರಿ, ಸದ್ಯದಾಗ ಗೊತ್ತಾಗ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.